ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವಾಮದೇವನಿಗೂ ವಸುಮನಸ್ಸಿಗೂ ಸಂವಾದವು ಎಂಬ 94ನೆಯ ಅಧ್ಯಾಯಕ್ಕೆ ಸ್ವಾಗತ. ಭೀಷ್ಮನು ಯುಧಿಷ್ಠಿರನನ್ನು ಕುರಿತು ಹೇಳುತ್ತಿರುವನು, ರಾಜ ಕೇಳು, ರಾಜರು ಯುದ್ಧವಿಲ್ಲದಂತೆಯೇ ಜಯವನ್ನು ಸಂಪಾದಿಸಬೇಕು. ಯುದ್ಧ ಮಾಡಿ ಜಯವನ್ನು ಹೊಂದುವುದು ಅಷ್ಟು ಶ್ಲಾಘ್ಯವಲ್ಲವೆಂದೇ ಸಜ್ಜನರ ಮತವು. ತನ್ನ ಮೂಲವೇ ದೃಢವಾಗಿಲ್ಲದಿರುವಾಗ ರಾಜನು ಹೊಸದಾಗಿ ದುರ್ಲಭವಾದುದನ್ನು ಪಡೆಯಲು ಅಪೇಕ್ಷಿಸುವುದು ಯುಕ್ತವಲ್ಲ. ಯಾವ ರಾಜನಿಗೆ ಮೂಲದಲ್ಲಿ ಬಲವಿಲ್ಲವೋ ಅಂತಹವನಿಗೆ ದೊರೆತ ಲಾಭವು ವೃದ್ಧಿಗೆ ಬರಲಾರದು. ಯಾವ ದೇಶದಲ್ಲಿ ಭೂಮಿಯು ಧನ ಧಾನ್ಯ ಸಮೃದ್ಧವಾಗಿ ಸಂತುಷ್ಟಿಯಿಂದಲೂ ಪುಷ್ಟಿಯಿಂದಲೂ ಕೂಡಿದ ಜನರಿಂದ ತುಂಬಿ ಶ್ರೇಷ್ಠರಾದ ಮಂತ್ರಿಗಳಿಂದ ಕೂಡಿರುವುದು, ಅಂತಹ ದೇಶದ ರಾಜನೇ ದೃಢವಾದ ಮೂಲ ಬಲವುಳ್ಳವನೆನಿಸುವನು. ಯಾವ ರಾಜನ ಸೈನಿಕರು ಸಂತುಷ್ಟರಾಗಿ ಮತ್ತು ರಾಜನಲ್ಲಿ ಅನುರಾಗವುಳ್ಳವರಾಗಿ ಸನ್ಮಾನಿತರಾಗಿರುವರು, ಅಂತಹ ರಾಜನು ಅಲ್ಪ ಸೈನ್ಯವುಳ್ಳವನಾಗಿದ್ದರೂ ಭೂಮಿಯನ್ನು ಜಯಿಸಬಲ್ಲನು. ದಂಡವು ಅಂದರೆ ಸೈನ್ಯವು ಪ್ರಬಲವಾಗಿದ್ದ ಕಡೆಯಲ್ಲಿ ಸಾಮವು ಅಂದರೆ ಪ್ರಿಯವಚನಗಳನ್ನಾಡಿ ಶತ್ರುಗಳನ್ನು ವಶೀಕರಿಸಬೇಕು. ಭೇದವನ್ನು ಮುಖ್ಯವಾಗಿ ಪ್ರಯೋಗಿಸಬೇಕಾದ ಕಡೆಗಳಲ್ಲಿ ಸಾಮದಾನಗಳನ್ನೇ ಮುಂದಿಟ್ಟುಕೊಂಡು ಅದನ್ನು ಸಾಧಿಸಬೇಕು. ಇದೇ ಎಲ್ಲಕ್ಕಿಂತಲೂ ಉತ್ತಮ ಉಪಾಯವು. ಸಾಮ ದಾನ ಭೇದೋಪಾಯಗಳು ಮೂರು ವಿಫಲವೆಂದು ತಿಳಿದ ಮೇಲೆಯೇ ತಕ್ಕ ಅವಕಾಶವನ್ನರಿತು ದಂಡವನ್ನು ಉಪಯೋಗಿಸಬೇಕು. ತನ್ನ ಶತ್ರುವು ಅಧಿಕ ಬಲವುಳ್ಳ ಬೇರೊಬ್ಬ ರಾಜನಿಂದ ಅವಮಾನಿತನಾಗಿದ್ದ ಪಕ್ಷದಲ್ಲಿ ಅವನನ್ನು ಉಪೇಕ್ಷಿಸಿ ಬಿಡುವುದೇ ಉತ್ತಮವು. ಬಲವಂತನಿಗೆ ಶತ್ರುವು ವಧ್ಯದಶೆಯಲ್ಲಿ ಇರುವುದೇ ಒಂದು ದೊಡ್ಡ ಬಲವು. ರಾಜನು ಸಾಮ ದಾನ ಭೇದ ದಂಡಗಳೆಂಬ ನಾಲ್ಕು ಉಪಾಯಗಳಲ್ಲಿ ಯಾವುದನ್ನು ಉಪಯೋಗಿಸಲು ಶಕ್ತನಲ್ಲದಿದ್ದ ಸಂದರ್ಭದಲ್ಲಿ ಅವುಗಳಲ್ಲಿ ಯಾವುದಕ್ಕೂ ವಿರೋಧವಿಲ್ಲದ ಉಪೇಕ್ಷೆಯನ್ನೇ ಮಾಡಬೇಕು. ಉಪೇಕ್ಷೆ ಎಂಬ ಐದನೆಯ ಉಪಾಯವು ಎಲ್ಲಕ್ಕಿಂತಲೂ ಹೆಚ್ಚು ಬಲವುಳ್ಳದ್ದು. ಕೋಸಲ ರಾಜ, ಭಾರ್ಗವ ಗೀತೆಗಳೆಂಬ ಈ ಶ್ಲೋಕಗಳ ತತ್ವವನ್ನರಿತು ಅದರಂತೆ ನೀನು ನಡೆದುಕೊಳ್ಳಬೇಕು. ಒಂದು ಸ್ಥಳದಲ್ಲಿ ಒಬ್ಬ ರಾಕ್ಷಸನು ಪಿಶಾಚ ಪ್ರಹೃತನಾಗಿ ಬಿದ್ದಿದ್ದರೆ ಅಲ್ಲಿ ಉಪೇಕ್ಷೆಯೇ ಒಳ್ಳೆಯದು. ಬಲಹೀನರಿಗೆ ಬಾಯೆತ್ತದಿರುವುದೇ ಬಲವು ಎಂಬುದೇ ಭಾರ್ಗವನು ಹೇಳಿದ ಗೀತೆಯ ತತ್ವವು. ಕಾಲಿನ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ಅದರಂತೆ ಬಲಹೀನನು ವಿರೋಧಿಯನ್ನು ವಿರೋಧಿಯಿಂದಲೇ ದಂಡಿಸಬೇಕು. ಮರೆಯಲ್ಲಿ ವಿರೋಧವನ್ನು ಮಾಡುವ ಮಂತ್ರಿಗಳ ವಿಷಯದಲ್ಲಿಯೂ ಮ್ಲೇಚ್ಛರ ವಿಷಯದಲ್ಲಿಯೂ ಈ ವಿಧವಾದ ಉಪಾಯವೇ ಉತ್ತಮವೆಂದು ಹೇಳಲ್ಪಡುವುದು.
ಕಲ್ಲಿನಿಂದ ಕಬ್ಬಿಣವನ್ನು, ಕಬ್ಬಿಣದಿಂದ ಕಲ್ಲನ್ನು ತುಂಡು ಮಾಡಬೇಕು. ಬಿಲ್ವದ ಹಣ್ಣನ್ನು ಬಿಲ್ವ ಫಲದಿಂದಲೇ ಕೆಡಹಬೇಕು. ಅದರಂತೆ ಮ್ಲೇಚ್ಛರನ್ನು ಮ್ಲೇಚ್ಛರ ಮೂಲಕವಾಗಿಯೇ ನಾಶ ಮಾಡಬೇಕು. ಗರ್ವಿಗಳಾದ ದಾಶರನ್ನು, ಚಂಡಾಲರನ್ನು, ಮ್ಲೇಚ್ಛರನ್ನು ಇದೇ ರೀತಿ ದಂಡೋಪಾಯದಿಂದಲೇ ನಿಗ್ರಹಿಸಬೇಕು. ಮರೆಯಲ್ಲಿ ವಿರೋಧ ಮಾಡುವವರನ್ನು ಮರೆಯಾಗಿ ದುಷ್ಟರ ಮೂಲಕವಾಗಿಯೇ ದಂಡಿಸಬೇಕು. ಧರ್ಮಾದಿ ಚತುರ್ವರ್ಗಗಳಿಗೆ ವಿರೋಧಿಗಳಾದ ಪಂಚಮರನ್ನು, ಮರೆಯಲ್ಲಿ ಕೆಡುಕನ್ನುಂಟು ಮಾಡುವ ಮಂತ್ರಿಗಳನ್ನು ಮತ್ತು ದುಷ್ಟ ಬ್ರಾಹ್ಮಣರನ್ನು ಹಿಂದೆ ಹೇಳಿದ ಸಾಮ ದಾನ ಭೇದ ದಂಡ ಉಪೇಕ್ಷೆ ಎಂಬ ಪಂಚೋಪಾಯಗಳಿಂದಲೂ ಅಡಗಿಸಬೇಕು. ಸುಖ ಜೀವಿಗಳಾಗಿ ತನ್ನಲ್ಲಿ ಅನುರಕ್ತರಾಗಿ ದೇಶಕ್ಕೆ ಬೇಕಾದ ಸತ್ಕಾರ್ಯಗಳನ್ನು ನಡೆಸುವ ಎಲ್ಲ ದೇಶವಾಸಿಗಳನ್ನು, ಅವಿನೀತರಾಗಿ ರಾಜ್ಯಕ್ಕೆ ವಿರೋಧವನ್ನು ಉಂಟು ಮಾಡುವವರನ್ನು, ಕ್ರೂರರಾದ ಚಂಡಾಲ ಮ್ಲೇಚ್ಛ ಪಾಷಂಡ ಜಾತಿಯವರನ್ನು, ಧರ್ಮಚ್ಯುತರಾಗಿ ವಿಕರ್ಮಗಳಲ್ಲಿ ಬಿದ್ದವರನ್ನು, ಬಲಾಢ್ಯರನ್ನು, ಆಶ್ರಮಿಗಳನ್ನು, ಗಾಯಕರನ್ನು, ನರ್ತಕರನ್ನು, ಇವೆಲ್ಲರನ್ನು ರಾಜನು ಅವರವರಿಗೆ ತಕ್ಕ ವಿವಿಧ ಪ್ರಯತ್ನದಿಂದ ಸಾಧಿಸಬೇಕು. ಯಾವ ಅರಸನ ರಾಜ್ಯದಲ್ಲಿ ಜನರು ಭೂತದಯೆಯುಳ್ಳವರಾಗಿಯೂ ಧನಧಾನ್ಯ ಸಮೃದ್ಧಿಯುಳ್ಳವರಾಗಿಯೂ ಇರುವರು, ಅಂತಹ ರಾಜನೇ ದೃಢವಾದ ಮೂಲ ಬಲವುಳ್ಳವನು ಎನಿಸುವನು. ರಾಜನು ತನ್ನ ಪ್ರಾಬಲ್ಯವನ್ನು, ಶತ್ರುವಿನ ದೌರ್ಬಲ್ಯವನ್ನು ನಿರೀಕ್ಷಿಸುತ್ತಿದ್ದು, ತಕ್ಕ ಸಮಯವು ಬಂದಾಗ ಶತ್ರುಗಳ ರಾಜ್ಯವನ್ನು, ಅವರ ಭೂಮಿ ಧನಗಳನ್ನು ಸಾಧಿಸಲು ಪ್ರಯತ್ನಿಸಬೇಕು. ಭೋಗ ಸಮೃದ್ಧಿಯುಳ್ಳವನಾಗಿ ಭೂತ ದಯೆಯಿಂದ ಕೂಡಿ ಆತ್ಮರಕ್ಷಣೆಯಲ್ಲಿ ಜಾಗರೂಕನಾದ ರಾಜನ ರಾಜ್ಯವು ವೃದ್ಧಿ ಹೊಂದುವುದು. ತನ್ನಲ್ಲಿ ನಿಷ್ಕಪಟವಾಗಿ ವರ್ತಿಸುವವರಲ್ಲಿ ಕಪಟ ಭಾವದಿಂದ ಪ್ರವರ್ತಿಸುವ ರಾಜನು ಒಡಲಿಯ ಕಾವು ಕುಲನಾಶಕವಾಗುವಂತೆ ತನ್ನ ನಾಶಕ್ಕೆ ತಾನೇ ಕಾರಣನಾಗುವನು. ಮುಂದೆ ಹೋಗಿ ಯುದ್ಧ ಮಾಡುವುದಕ್ಕೆ ಧೈರ್ಯವಿಲ್ಲದ ಅರಸನಿಗೆ ಎಂದಿಗೂ ಶತ್ರುಗಳು ಅಡಗುವುದಿಲ್ಲ. ಕೋಪವನ್ನು ಅಡಗಿಸಿಕೊಳ್ಳಬಲ್ಲವನಿಗೆ ಶತ್ರುಗಳೇ ಇರಲಾರರು. ಹಿರಿಯರು ಯಾವ ಯಾವ ಕರ್ಮಗಳನ್ನು ನಿಷೇಧಿಸಿರುವರೋ ಅಂತಹ ಕರ್ಮಗಳನ್ನು ಬುದ್ಧಿವಂತರಾದವರು ಮಾಡಬಾರದು. ತನಗೆ ಶ್ರೇಯಸ್ಕರವಾದ ಉಚಿತ ಕಾರ್ಯಗಳಲ್ಲಿಯೇ ಪ್ರವರ್ತಿಸಬೇಕು. ಯಾವ ರಾಜನು ಸ್ವಕಾರ್ಯಗಳನ್ನು ಸರಿಯಾಗಿ ನಡೆಸುತ್ತಾ ರಾಜಭೋಗಗಳನ್ನು ಅನುಭವಿಸಲು ಅಪೇಕ್ಷಿಸುವನು ಅಂತಹವನನ್ನು ಇತರರು ಯಾರೂ ಮಚ್ಚರಿಸಲಾರರು. ಅವನು ದುಃಖಕ್ಕೆ ಈಡಾಗಲಾರನು. ಜನರಲ್ಲಿ ಹೀಗೆ ನಡೆದುಕೊಳ್ಳುವ ರಾಜನೇ ಇಹ ಪರಗಳೆರಡನ್ನು ಜಯಿಸುವನು ಎಂದನು. ವಾಮದೇವನು ಹೇಳಿದ ಈ ವಿಷಯಗಳನ್ನೆಲ್ಲ ಕೇಳಿದ ಮೇಲೆ ವಸುಮನಸ್ಸು ಅದರಂತೆಯೇ ರಾಜಧರ್ಮಗಳನ್ನು ಅನುಸರಿಸುತ್ತಾ ಬಂದನು. ಯುಧಿಷ್ಠಿರ, ನೀನು ಹೀಗೆಯೇ ನಡೆದುಕೊಳ್ಳುತ್ತಾ ಉಭಯ ಲೋಕಗಳನ್ನು ಜಯಿಸುವವನಾಗು ಎಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.